ಆರ್ಯವೈಶ್ಯ ಜನಾಂಗದವರೆಲ್ಲ ಒಂದೊಂದು ವಿಶೇಷವಾದ ಕಾರ್ಯಕ್ರಮ ಮಾಡ್ತಾಯಿದ್ರು. ಈ ಸಲ ನಾವುಗಳೆಲ್ಲ ಮಾತಾಡ್ಕೊಂಡು ಒಂದು ವಿಶೇಷವಾದ ಕಾರ್ಯಕ್ರಮ ಕೊಡಬೇಕು ಅಂತೇಳಿ ಅಂದಾಜು ಬಡ್ಜೆಟ್ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಬಡ್ಜೆಟಲ್ಲಿ ತಮಿಳ್ನಾಡಿನವ್ರು ಕರೆಸಿ ಅಲಂಕಾರ ಮಾಡಿಕೊಡೋ ಅಂಥದ್ದು ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಸಾರ್ವಜನಿಕರಿಗೂ ಅವಕಾಶ ಮಾಡಿಕೊಡ್ತಾ ಇದ್ದೀವಿ ಬರೋದಕ್ಕೆ. ಅವರು ಬಂದು ದರ್ಶನ ಮಾಡ್ಕೊಂಡು ಹೋಗೋಂಥ, ಅವ್ರಿಗೂ ಪ್ರಸಾದ ಕೊಡೋಂಥ ವ್ಯವಸ್ಥೆನೂ ಮಾಡಿದ್ದೀವಿ. ಸಂಜೆ ಒಂದು ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಇದ್ದೇ ಇರುತ್ತೆ. ತಿರ್ಗಿ ಬೆಳಗ್ಗೆ ಟೈಮು ಇರುತ್ತೆ, ಅಲಂಕಾರ ಎಲ್ಲ ಮಾಡಿರ್ತೀವಿ, ಬಂದು ನೋಡ್ಕೊಂಡು ಹೋಗೋಂಥ ವ್ಯವಸ್ಥೆ ಇರುತ್ತೆ. ಸಂಜೆ ಹೊತ್ತು ಮಹಾಮಂಗಳಾರತಿ ಇರುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ. ಆ ಟೈಮ್ನಲ್ಲಿ ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಇದನ್ನು ನೀವು ಸಹ ಹೆಚ್ಚಿನ ರೀತಿ ಒಂದು ಜನ ಪ್ರಚಾರ ಕೊಟ್ಟರೆ ಎಲ್ಲರಿಗೂ ಆ ದರ್ಶನದ ಭಾಗ್ಯ ಅವಕಾಶ ಆಗುತ್ತೆ. ಇನ್ನು ಇದನ್ನ ರೀತಿಗೆ ನಮಗೆ ನಮ್ಮ ಜನಾಂಗದ ಸ್ವಾಮಿ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಗಳು ಅಂತ ಬರ್ತಾ ಇದ್ದಾರೆ. ಅವರು ಸಹ ಹತ್ತನೇ ತಾರೀಕು ಬಂದು ಇದನ್ನೆಲ್ಲ ಆ, ನೆರವೇರಿಸಿ ಅವ್ರ ಅವ್ರ ಕೈಯಿಂದನೇ ನೆರವೇರಿಸ್ಬಿಟ್ಟು ಪ್ರಾರಂಭ ಮಾಡಬೇಕು ಅಂತ ಇದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ವಿಶೇಷವಾಗಿ.
ಅಲ್ಲ, ಸ್ವಾಮೀಜಿಯವರು
ಆರು ಗಂಟೆಗೆ ಇರುತ್ತೆ ಸಾಯಂಕಾಲ
ಒಂಬತ್ತು ಗಂಟೆಗೆ ಬರ್ತಾರೆ,
ಸಂಜೆ
ಸಾಯಂಕಾಲ
ಪಾದ ಪೂಜೆಗಳು ಬರ್ತಾರೆ,
ಐದೂವರೆಯಿಂದ.
ಅದು ಬಿಟ್ಟು
ಇಲ್ಲಿರ್ತಾರೆ.
ಪ್ರವಚನ ಇದೆ.
ಹೌದು.
ಹಾಂ, ಪ್ರವಚನ ಇರುತ್ತೆ.
ಪ್ರವಚನ ಇರುತ್ತೆ, ಪ್ರವಚನ ಇರುತ್ತೆ, ಪ್ರವಚನ ಇರುತ್ತೆ.
ಹೌದು, ಒನ್ ಅವರು ಪ್ರವಚನ ಮಾಡ್ತಾರೆ. ಹಾಂ
ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇದು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ನ ಇನ್ವೈಟ್ ಮಾಡ್ಬೇಕು ಅಂತೀವಿ. ಅವರಿಂದ ನಮಗೆ ಸಿಕ್ಕಿಲ್ಲ. ಡೇಟ್ ಕೊಟ್ಟಾದ್ಮೇಲೆ ನಿಮ್ಗೆ ತಿಳಿಸ್ತೀವಿ, ಇಂಥ ದಿವಸ ಬರ್ತಾರೆ ಅಂತ. ಆ ಡೇಟ್ ಒಂದು ನೀವು ಇದು ಮಾಡಬೇಕಾಗುತ್ತೆ.
ಒಂಬತ್ತು ದಿವಸದಲ್ಲಿ ಯಾವ ಥರ ಅನ್ಸ
ಹಾಂ, ಹತ್ತು ದಿವಸದೊಳಗಡೆ ಯಾವತ್ತು ಅವ್ರ ಅನುಕೂಲ ಇದ್ದರೆ ಅವತ್ತು ಬರಲಿ.
ಯಾವತ್ತಿನ ಒಂದು ದಿವಸ ದಂಪತಿಗಳು ಬರೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅವ್ರು ಬರೋ ದಿವಸದೊಂದಿಷ್ಟು ನೀವು ಅದನ್ನು ಇದು ಮಾಡಬೇಕಾಗುತ್ತೆ.
ಹಾಂ,
ಈಗ ಅದನ್ನು ನಾವು ಪತ್ರಿಕೆ ಪ್ಲಸ್ ಆ ಫೋಟೋಗಳು ನಿಮಗೆಲ್ಲ ಕಳಿಸ್ಕೊಡ್ತೀವಿ. ಒಂದೊಂದು ದಿವಸದ ಅಲಂಕಾರ ಏನೇನು ಮಾಡ್ತಿದ್ವಿ, ಪತ್ರಿಕೆಗೆ ಏನೇನು ಇರುತ್ತೆ
ಅದು ಇನ್ನೂ ಇನ್ವಿಟೇಷನ್ ಬಂದಿಲ್ಲ, ಇವಾಗ ವಾಟ್ಸಪ್ ಮಾಡ್ತೀನಿ ನಾನು.
ಮಾಡಿ.
ಅದನ್ನೆಲ್ಲ ಮಾಡ್ಕೊಂಡು ಇದು ಮಾಡೋವಂಥದ್ದು.
ಆಮೇಲಿಂದ ರಾಘವೇಂದ್ರ ಕೈಲಿ ಇನ್ವಿಟೇಷನ್ ಕೊಡ್ತೀನಿ, ನಾಳೆ ಬರುತ್ತೆ.
ಇದು ವಿಶೇಷವಾಗಿ ಮಾಡ್ತಾ ಇರೋಂಥದ್ದು. ಈಗ ಹಿಂದೂಪುರದಲ್ಲಿ ಮಾಡ್ತಾ ಇದ್ರು, ಈಗ ಮಧುಗಿರಿ.
ಈ ಸಲ ಮೊದಲನೇ ಬಾರಿಗೆ ನವರಾತ್ರಿ ಉತ್ಸವ ಅಂತ ಮಾಡ್ತಾ ಇದ್ದೀವಿ. ಇಷ್ಟು ವರ್ಷ ಯಾವತ್ತೂ ಮಾಡಿರಲಿಲ್ಲ ಈ ಥರ. ಈ ವರ್ಷ ಅದ್ಧೂರಿಯಾಗಿ ಸೇಲಮಿಂದ ಬರ್ತಾ ಇದ್ದಾರೆ. ಅದಕ್ಕೆಲ್ಲ ಡೆಕೋರೇಷನ್ ಮಾಡೋದಕ್ಕೆ, ಫ್ಲವರ್ ಡೆಕೋರೇಷನ್ ಇದೆಲ್ಲ ಅಲ್ಲಿಂದ ಬರ್ತಾ ಇದ್ದಾರೆ. ಭಾಳ ಅದ್ಧೂರಿಯಾಗಿ ಮಾಡಬೇಕು ಅಂತ ನಾವು ಇದು ಮಾಡ್ತಾಯಿದ್ವಿ. ಅದಕ್ಕೋಸ್ಕರ ಎಲ್ಲ ನಾಗರಿಕರು ಎಲ್ಲರೂ ಬಂದು ದೇವರ ಒಂದು ದರ್ಶನ ಮಾಡಿ, ಒಂದು ಪ್ರಸಾದ ವಿನಿಯೋಗ ಇರುತ್ತೆ, ಪ್ರಸಾದ ತಗೊಂಡು ಎಲ್ಲರೂ ಹೋಗಬೇಕು ಎಂದು ವಿನಂತಿಸಿಕೊಳ್ಳುತ್ತೇನೆ. ಎಲ್ಲರೂ ದಯವಿಟ್ಟು ಬಂದು ಸಹಕರಿಸಬೇಕು.
ಅದನ್ನ ಹೇಳಿ, ಆಮೇಲೆ ಎಷ್ಟೊತ್ತಿಗೆ ಬರಬೇಕು ಅಂತ.
ಪ್ರತಿದಿನ ಹತ್ತು ದಿನ ಅಲಂಕಾರ ಇರುತ್ತೆ. ಒಂದೊಂದು ದಿನನೂ ಒಂದೊಂದು ಥರ ಅಲಂಕಾರಗಳು ಚೇಂಜ್ ಮಾಡ್ತಾ ಇರ್ತೀವಿ. ಸರಸ್ವತಿ, ದುರ್ಗಿ, ಆ ಥರ ಒಂದೊಂದು ಒಂದೊಂದು ಥರ ಇರುತ್ತೆ. ಪ್ರತಿದಿನ ರಾತ್ರಿ ಎಂಟು ಗಂಟೆಗೆ ಮಹಾ ಮಂಗಳಾರತಿ ಇರುತ್ತೆ. ಎಂಟು ಗಂಟೆ ಮಹಾ ಮಂಗಳಾರತಿ ಆದಮೇಲೆ ಪ್ರಸಾದ ವಿನಿಯೋಗ ಇರುತ್ತೆ. ಎಲ್ಲ ಪ್ರಸಾದ ತೊಗೊಂಡು ಮಂಗಳಾರತಿ ಮಾಡಿಕೊಂಡು ದೇವ್ರ ಒಂದು ಆಶೀರ್ವಾದ ತೊಗೊಂಡು ಎಲ್ಲರೂ ಎಲ್ಲ ನಾಗರಿಕರು ಬಂದು ಹೋಗ್ಬೇಕನ್ನಲ್ಲಿ ವಿನಂತಿ, ಎಲ್ಲರಿಗೂ ವಿನಂತಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ?
ಏಳು ಏಳು ಗಂಟೆಯಿಂದ ಎಂಟೂವರೆವರೆಗೂ ಇರುತ್ತೆ.
ಬೆಳಿಗ್ಗೆ ಏಳು ಗಂಟೆಯಿಂದ
ಹಾಂ, ಏಳಿಂದ ಭಜನೆ ಸ್ಟಾರ್ಟ್ ಆಗುತ್ತೆ.
ಸಂಜೆ ಸಂಜೆ ಸಂಜೆ
ಸಂಜೆ ಏಳು ಗಂಟೆ.
ಹಾಂ, ಸಾಯಂಕಾಲ ಏಳು ಗಂಟೆಗೆ ಮಹಿಳಾ ಮಂಡಳಿ ಅವರಿಂದ ಭಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ.
ಒಂದು ಆರು ಗಂಟೆಯಿಂದ.
ಎಂಟು ಗಂಟೆಗೆ ಪೂರ್ತಿ ಆಗುತ್ತೆ. ಎಂಟರಿಂದ ಮಂಗಳ ಮಹಾಮಂಗಳಾರತಿ ಸ್ಟಾರ್ಟ್ ಆಗುತ್ತೆ. ಎಂಟು ಕಾಲಿಂದ ಪ್ರಸಾದ ವಿನಿಯೋಗ ಇರುತ್ತೆ. ಎಲ್ಲ ಪ್ರಸಾದ ಮುಗಿಸ್ಕೊಂಡು ಮುಕ್ತಾಯ ಆಗುತ್ತೆ. ಆ ಥರ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲರೂ ಇದಕ್ಕೆ ಸಹಕರಿಸಬೇಕು ಅಂತ ಕೋರ್ಕೊಳ್ತೇವೆ.
ಸ್ವಾಮೀಜಿಗಳು ಬರ್ತಾ ಇದ್ದಾರೆ.
ಅದೇ ರೀತಿ ಹತ್ತನೇ ತಾರೀಕು ನಮ್ಮ ವೈಶ್ಯ ಕುಲದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಅವತ್ತು ಇನ್ನೂ ಸ್ವಲ್ಪ ಸ್ಪೆ
ಅವ್ರ ಹೆಸರು
ಸಚ್ಚಿದಾನಂದ ಸರಸ್ವತಿ ಸರಸ್ವತಿ ಸ್ವಾಮಿ.
ಸಚ್ಚಿದಾನಂದ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಯವರು ಬರ್ತಾ ಇದ್ದಾರೆ ಹತ್ತನೇ ತಾರೀಕು. ಆವತ್ತು ನಮ್ಮ ಆರ್ಯವೈಶ್ಯ ಬಂಧುಗಳು ಹೆಚ್ಚಿನ ರೀತಿ ಇರ್ತಾರೆ. ಅದು ಒಂದು ಅವತ್ತಿನ ದಿವಸ ಒಂದು ವಿಶೇಷ ಕಾರ್ಯಕ್ರಮ ಇರುತ್ತೆ.
ನಿಮ್ಮನ್ನೆಲ್ಲ ಕರೆಸ್ಕೊಂಡಿರೋ ಉದ್ದೇಶ ಏನು ಅಂತಂದರೆ, ಈ ಮೂರನೇ ತಾರೀಕಿನಿಂದ ನವರಾತ್ರಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಈ ನವರಾತ್ರಿ ದಿನದ ಹತ್ತು ದಿನಗಳ ಕಾಲ ಒಂದು ನಾವು ವಿಶೇಷವಾಗಿ ಆ ತಾಯಿ ಭಗವತಿಗೆ ಅಲಂಕಾರ ಎಲ್ಲ ಮಾಡಿ ಒಂದು ವಿಶೇಷವಾಗಿ ಒಂದು ಪೂಜೆ ಎಲ್ಲ ಮಾಡಬೇಕು ಅಂತ ಒಂದು ಸಭೆ ಕರೆದಿದ್ವಿ. ಈ ಸಭೆಗೆ ನಮ್ಮ ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷರಾದಂಥ ಕೃಷ್ಣ ಶೆಟ್ಟರು ಬಂದಿರ್ತಾರೆ, ಅವ್ರಿಗೂ ಒಂದು ಸ್ವಾಗತ. ಆಮೇಲೆ ನಮ್ಮ ಕೊರಟಗೆರೆ ಜನತೆ ಬಂದು ಆ ವಿಶೇಷ ಅಲಂಕಾರ ದರ್ಶನ ಮಾಡಿ ಎಲ್ಲರೂ ಒಂದು ಪುನೀತರಾಗಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ಸಭೆ ಕರೆದಿದ್ವಿ. ಇದ್ರ ಬಗ್ಗೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಿನದಾಗಿ ನಮ್ಮ ಕೃಷ್ಣ ಶೆಟ್ಟರು, ಆಮೇಲೆ ನಮ್ಮ ಕನಿಕಾ ವಿದ್ಯಾಬಳದ ಅಧ್ಯಕ್ಷರಾದಂಥ ಸುಧೀರ್ ಅವರು ಹೆಚ್ಚಿನ ಮಾಹಿತಿ ಕೊಡ್ತಾರೆ.